Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ವೆಡ್ನೆಸ್ಡೇ ವ್ಲಾಗು, ತಡವಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ 2 ಡೇಸು ಬ್ಯುಸಿ ಇದ್ದಿದ್ದರಿಂದ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಇನ್ನು ಟ್ಯೂಸ್ಡೇ ನೈಟು ಲೇಜಿ ಆಗಿದ್ದಕ್ಕೆ ಈಗ ಪಾತ್ರೆನ ವಾಶ್ ಮಾಡಿ ಒರೆಸಿಟ್ಕೊಳ್ತಾ ಇದ್ದೀನಿ. ನೈಟು ಮೂವಿ ನೋಡಿಕೊಂಡು ಲೇಟ್ ಆಗಿಬಿಡ್ತು. ಆ್ಯಕ್ಚುಲಿ ನರೇಶ್ ಬೇಗ ಬಂದಿದ್ದರು. ಅವರು ನಮಗೆ ಅಂತ ಟೈಮ್ ಕೊಡೋದೇ ತುಂಬಾ ಕಡಿಮೆ. ಸೊ ಬೇಗ ಬಂದಿದ್ರಲ್ಲ ಅಂತ ಹೇಳಿ ನಾವು ಕೂಡ ಮೂವಿನ ನೋಡ್ತಿದ್ವಿ. ತುಂಬಾ ಕ್ಯೂರಿಯಾಸಿಟಿ ಆಗಿತ್ತು. ಸೊ ಹಾಗಾಗಿ ಫುಲ್ಲು ನೋಡಿ ಮಲಗಿದ್ವಿ, ಲೇಟ್ ಆಗೋಯಿತು. ಪ್ಲ್ಯಾನಿಂಗ್ ಪ್ರಕಾರ ಕೆಲಸ ಆಗಲಿಲ್ಲ ಅಂದರೆ ಈ ಥರ ಆಗಿಬಿಡತ್ತೆ. ಇನ್ನು ಪಾತ್ರೆನೆಲ್ಲ ಒರೆಸಿ ಎತ್ತಿಡ್ತಿದ್ದೆ. ಹೊರಗಡೆಯಿಂದ ಜೋರಾಗಿ ಏನೋ ಸೌಂಡ್ ಬಂತು, ಪವರ್ ಕೂಡ ಹೊರಟೋಯ್ತು. ಮತ್ತು ಕೇಳಿದ್ರೆ ಟ್ರಾನ್ಸ್ಫಾರ್ಮಲ್ಲಿ ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿದ್ರು. ನನ್ನ ಪ್ಲ್ಯಾನಿಂಗ್ ಪ್ರಕಾರ ಇವತ್ತು ರೆಸಿಪಿ ಬೇರೆಯೇ ಇತ್ತು. ಪವರಲ್ಲಿದ್ದ ಕಾರಣ ನಾನು ಪುಳಿಯೋಗರೆನ ಮಾಡ್ಕೊಂಡು ಬಿಡೋಣ, ಇನ್ನೇನು ಮಾಡೋದು, ಕ್ರಿಶಾಗೆ ಸ್ಕೂಲಿಗೆ ಲೇಟ್ ಆಗುತ್ತೆ ಅಂತೇಳಿ ರೈಸು ಕೂಡ ಇಟ್ಕೊಳ್ತಾ ಇದ್ದೀನಿ. ಪುಳಿಯೋಗರೆ ಅಂದರೆ ಮಾಮೂಲಿ ಪ್ಯಾಕೆಟ್ ಪುಳಿಯೋಗರೆ ಅಲ್ಲ, ಇವತ್ತು ನಾನು ಮಾಡಿರೋ ಮಾವಿನಕಾಯಿ ಉಪ್ಪಿನಕಾಯಿಯಿಂದ ಪುಳಿಯೋಗರೆನ ಮಾಡ್ಕೊಳ್ತಾ ಇದ್ದೀನಿ. ಅದು ಯಾವ ರೀತಿ ಮಾಡೋದು ಅಂತ ನಾನಿಲ್ಲಿ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನು ನನ್ನ ಲಾಸ್ಟ್ ವೀಡಿಯೋನಲ್ಲಿ ನಾನು ಉಪ್ಪಿನಕಾಯಿನ ಯಾವ ರೀತಿ ಹಾಕ್ಕೊಂಡಿದ್ದೆ ಅನ್ನೋದು ಕೂಡ ನನ್ನ ಲಾಸ್ಟ್ ವೀಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಬಾಣಲೆನ ಇಟ್ಟು ಅದಕ್ಕೆ 2 ಸ್ಪೂನು ಬಿಳಿ ಎಳ್ಳನ್ನು ಸೇರಿಸಿ ಹುರ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಟು ಹುರ್ಕೊಳ್ಳಿ, ಸೀದೋದ್ರೆ ಚೆನ್ನಾಗಿರೋದಿಲ್ಲ. ಹುರಿದ ನಂತರ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕಿತ್ತು. ನಾನು ಹಾಗೆ ಪುಡಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಆಫ್ ಕರೆಂಟ್ ಇದೆ ಅಂತ ನರೇಶ್ ಹೇಳಿದರು. ಸೊ ಇದನ್ನು ಹುರಿದಿರೋದ್ರಿಂದ ಪುಡಿ ಆಗ್ಬೋದು ಅಂತ ಹೇಳಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದು ನಮಗೆ ಫುಲ್ಲು ನೈಸಾಗಿ ಗ್ರೈಂಡ್ ಆಗಬೇಕು ಅಂತ ಏನಿಲ್ಲ, ತರಿತರಿಯಾಗಿದ್ದರೆ ಸಾಕು. ನೋಡಿ, ಈ ರೀತಿ ಪುಡಿಯಾಗಿದೆ. ಇದನ್ನು ನಾನು ಕುಕ್ಕರ್ನಲ್ಲಿ ರೈಸ್ಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ ನಾನಿಲ್ಲಿ ಮಾಡ್ಕೊಂಡಿರೋ ಉಪ್ಪಿನಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಮಾಡಿರೋ ರೈಸ್ಗೆ ನಾನು 2.5 ಸ್ಪೂನಷ್ಟು ಉಪ್ಪಿನಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡ ನಂತರ ಇದಕ್ಕೆ ನಾವು ಒಗ್ಗರಣೆ ಕೂಡ ಕೊಡಬೇಕಾಗತ್ತೆ. ನಾವು ಸೇರಿಸ್ಕೊಂಡಿರೋಂತಹ ಉಪ್ಪಿನಕಾಯಿ ಪೂರ್ತಿ ರೈಸ್ಗೆ ಮಿಕ್ಸ್ ಆಗಬೇಕು. ಸೊ ಆ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಒಗ್ಗರಣೆಗೆ ಒಂದು ಕಡಾಯಿನ ಇಟ್ಕೊಳ್ಬೇಕು. ಅದಕ್ಕೆ 1 ಸ್ಪೂನ್ ತುಪ್ಪ, 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ತುಪ್ಪನ ಮಸ್ಟಾಗಿ ಹಾಕ್ಕೊಳ್ಳಿ, ಯಾಕಂತಂದರೆ ಎಳ್ಳು ಹಾಕಿದ್ದೀವಲ್ಲ, ಸೊ ತುಪ್ಪನ ಸೇರಿಸ್ಕೊಂಡ್ರೆ ಎರಡೂ ಕಾಂಬಿನೇಷನಲ್ಲಿ ಬರುವಂಥ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ. ಈಗ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಕಡಲೆಕಾಯಿ ಬೀಜನ ಹಾಕಿ ಫ್ರೈ ಮಾಡಿ. ಪುಳಿಯೋಗರೆ ಅಂದಮೇಲೆ ಕಡಲೆಕಾಯಿ ಬೀಜ ಇರಲೇಬೇಕಲ್ವ. ಇನ್ನು ಕಡಲೆಕಾಯಿ ಬೀಜ ಫ್ರೈ ಆದಮೇಲೆ 1 ಸ್ಪೂನ್ ಆಗುವಷ್ಟು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ನಂತರ 2 ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಈ 4 ಹಸಿಮೆಣ್ಸಿನ್ಕಾಯಿನ ಸೇರಿಸಿ ಫ್ರೈ ಮಾಡಿ ಚಿಕ್ಕದಾಗಿ ಹಚ್ಚಿಟ್ಟಿರೋ ಶುಂಠಿ ಕೂಡ ಸೇರಿಸ್ಕೊಳ್ಬೇಕು. ಬೇಕಿದ್ದರೆ ನೀವು ಶುಂಠಿನ ತುರಿದು ಕೂಡ ಸೇರಿಸ್ಕೊಳ್ಬಹುದು. ಆಮೇಲೆ ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಂಡು ನಾವು ಮಿಕ್ಸ್ ಮಾಡಿದಂಥ ರೈಸು ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಒಗ್ಗರಣೆ ಮಾಡಿರೋದನ್ನು ಕುಕ್ಕರ್ಗೆ ಹಾಕ್ಕೊಳ್ಬೋದು. ನಾನಿಲ್ಲಿ ವಿಸಿಬಲ್ ಸರಿಯಾಗಿ ಬರಲಿ ಅಂತ ಹೇಳಿ ಬಾಣಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆಹಣ್ಣನ್ನು ಸೇರಿಸ್ಕೊಂಡ್ರೆ uppinakayi puliyogre ರೆಡಿ ಆಗೋಯ್ತು. ಪುಳಿಯೋಗರೆ ಅಂತೂ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಅದರಲ್ಲೂ ಅದರ ಅರೋಮಾ ಅಂತೂ ಆಸಮಾಗಿತ್ತು ಅಂತಲೇ ಹೇಳ್ಬೋದು. ಸ್ವಲ್ಪನೂ ಉಳಿಲಿಲ್ಲ. ಇದನ್ನು ನಾವು ಲಂಚ್ ಬಾಕ್ಸ್ಗೂ ಕೂಡ ಕ್ವಿಕ್ಕಾಗಿ ಪ್ರಿಪೇರ್ ಮಾಡಿಬಿಡ್ಬೋದು. ಮತ್ತು ಬ್ಯಾಚುಲರ್ಸ್ಗಳಿಗೆ ಇದು ತುಂಬಾ ಒಳ್ಳೆ ಡಿಶ್ ಅಂತಲೂ ಕೂಡ ಹೇಳ್ತೀನಿ ನಾನು. ಇನ್ನು ನರೇಶು ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಅವ್ರಿಗೆ ಒಂದು detox drink ಮಾಡಿಕೊಡು ಅಂತ ಕೇಳಿದರು. ಪವರ್ ಇರಲಿಲ್ಲ, ಸುಮ್ಮನೆ ರೆಡಿ ಮಾಡಿ ಇಡೋಣ, ಬಂದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಬೋದು ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ಡ್ರಿಂಕ್ಗೆ ನೆಲ್ಲಿಕಾಯಿ, ಸೌತೆಕಾಯಿ, ಕರಿಬೇವು, ಮೆಣಸು, ಸ್ವಲ್ಪ ನಿಂಬೆಹಣ್ಣು ರಸ ಸೇರಿಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ವಾರದಲ್ಲಿ 2 ದಿವಸ ಈ ಥರ ಡ್ರಿಂಕನ್ನು ಕುಡಿಯೋದು ತುಂಬಾ ಒಳ್ಳೆಯದು. detox drink ಕುಡಿಯೋದ್ರಿಂದ ಆಗುವಂತಹ ಲಾಭಗಳೇನು ಅಂತಂದರೆ, detox drink ದೇಹದ ಒಳಗಿನ ವಿಷಕಾರಿ ಪದಾರ್ಥಗಳು ಅಂತ ಅಂದರೆ ಟಾಕ್ಸಿನ್ಗಳನ್ನು ಹೊರ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನು ಹಣ್ಣು, ಸೊಪ್ಪು, ತರಕಾರಿಗಳನ್ನು ಬಳಸಿ ಮಾಡಿಕೊಳ್ಳುವಂಥದ್ದು. ಇದರಿಂದ ದೇಹ ಶುದ್ಧೀಕರಣ, ತೂಕ ಇಳಿಕೆ ಮತ್ತು ಸ್ಕಿನ್ ಪ್ರಾಬ್ಲಮ್ ಮತ್ತು ದೇಹದ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಯಾವಾಗ ನಮ್ಮ ದೇಹ ಶುದ್ಧವಾಗಿರುತ್ತೋ ಆಗ ನಾವು ಹೆಚ್ಚು ಆ್ಯಕ್ಟಿವ್ ಆಗಿ ಆರೋಗ್ಯವಾಗಿರ್ತೀವಿ ಅನ್ನೋದು ನಮ್ಮ ನಂಬಿಕೆ. ಹಾಗಾಗಿ ವಾರದಲ್ಲಿ 2 ಬಾರಿ ಆದರೂ ಡಿಟಾಕ್ಸ್ ಡ್ರಿಂಕ್ನ ಕುಡಿಯೋದು ತುಂಬಾ ಒಳ್ಳೆಯದು. ಇನ್ನು ಮನೆಯೂ ಸಹ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಂಡೆ. ಅಷ್ಟರಲ್ಲಿ 7:30 ಆಗಿತ್ತು. ಕ್ರಿಶಾಗೆ ಸ್ನಾನ ಮಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಗ್ಯಾಸ್ ಮೇಲೆ ನೀರನ್ನು ಕೂಡ ಇಡ್ತಾಯಿದ್ದೀನಿ. ಇನ್ನು ನೀವು ನನ್ನ ತಮ್ಮನೇಲಿ ನೋಡಿರೋ ಹಾಗೆ ನಾನು ಕೆಲಸನ ರಿಸೈನ್ ಮಾಡಿದ್ದೀನಿ. ರೀಸನ್ ಇಷ್ಟೇ, ಮ್ಯಾನೇಜರಿಂದ ತುಂಬ ಕಿರಿಕಿರಿ ಆಗ್ತಿತ್ತು. ನಾನು ಮೊದಲೇ ರಿಸೈನ್ ಮಾಡೋದಾಗಿ ತಿಳಿಸಿದ್ದೆ. ಯಾಕಂದರೆ ಕ್ರಿಶಾ ನಮ್ಮ ತಾಯಿ ಜೊತೆ ಇದ್ಲು, ಈಗ ನಮ್ಮ ಜೊತೆ ಇರಲಿ ಅಂತೇಳಿ ನಾವು ಡಿಸೈಡ್ ಮಾಡಿದ್ವಿ. ಅವಳನ್ನು ಡೇ ಕೇರ್ಗೆ ಸೇರಿಸೋದು ನಮಗೆ ಇಷ್ಟ ಇರಲಿಲ್ಲ. ಬಟ್ ನಾನು ಬಿಡ್ತೀನಿ ಅಂತ ಹೇಳಿದಾಗ ಮ್ಯಾನೇಜರೇ ನೀವು ಹಾಫ್ ಡೇ ಆಫೀಸಲ್ಲಿ ಮಾಡಿ, ಹಾಫ್ ಡೇ ಹೋಮಲ್ಲಿ ಮಾಡಿ ಅಂತ ಆಪ್ಷನ್ ಮಾಡಿದರು. ಬಟ್ ಮನುಷ್ಯ ಒಂದು ಮನಸ್ಥಿತಿಯಲ್ಲಿ ಇರೋ ಥರ ಅಂತ ಮನುಷ್ಯ ಅಲ್ಲ. ಸಡನ್ನಾಗಿ ತುಂಬಾ ಬೇಜಾರಾಗೋ ರೀತಿ ಮಾತಾಡ್ತಿದ್ರು. ಎಲ್ರಿಗೂ ಅವ್ರದ್ದೇ ಆದ self respect ಇರುತ್ತೆ. ನಾವು ನಮ್ಮ ಆತ್ಮಗೌರವದ ಜೊತೆಗೆ ಎಂದೂ ಕೂಡ ರಾಜಿ ಮಾಡ್ಕೊಳ್ಬಾರ್ದು. ಯಾವುದೇ ಸಂದರ್ಭದಲ್ಲೂ ಕೂಡ ನಮ್ಮ ಸ್ವಾಭಿಮಾನ ನಮಗೆ ತುಂಬಾ ಮುಖ್ಯ. ಇವತ್ತು ಅವರು ನಮಗೆ ಕಿರಿಕಿರಿ ಮಾಡ್ತಿದ್ದಾರೆ ಅಂತಂದರೆ ಮುಂದೆ ಕೂಡ ಅವರು ಸುಮ್ಮನೆ ಇರೋದಿಲ್ಲ, ಅದನ್ನು ಹಾಗೇ ಕಂಟಿನ್ಯೂ ಮಾಡ್ತಾರೆ. ಸೊ ಆದ್ದರಿಂದ ನಾನು ಕೆಲಸವನ್ನು ಬಿಡಬೇಕಾಯಿತು. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ನಂಬೋಳು ನಾನು. ಇದು ಕೂಡ ಒಳ್ಳೆಯದೇ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ನನ್ನ ಚಾನಲ್ನ ಗ್ರೋ ಮಾಡಬೇಕು, ನಾನು ಯೂಟ್ಯೂಬರ್ ಅಂತ ಅನಿಸ್ಕೊಳ್ಬೇಕು ಅನ್ನೋದು ನನ್ನ ಆಸೆ. ಯೂಟ್ಯೂಬ್ ಮಾಡಬೇಕು ಅನ್ನೋದು ನನಗೆ ತುಂಬಾ ಆಸೆ ಇದೆ. ಸೊ ಹಾಗಾಗಿ ನನಗೆ ಕೆಲಸಕ್ಕೆ ಹೋಗ್ತಾ ಇರುವಾಗ ನನಗೆ ವೀಡಿಯೋ ಮಾಡ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ವೀಡಿಯೋ ಮಾಡಿಕೊಂಡ್ರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ.
ಸೊ ಹಾಗಾಗಿ ಆಗಿರೋದೆಲ್ಲ ಒಳ್ಳೇದಕ್ಕೆ ಅಂತಲೇ ಅಂದ್ಕೊಳ್ತಾ ಇದ್ದೀನಿ. ನಾನು ತುಂಬಾ ಯೋಚನೆ ಮಾಡಿದ್ದೆ. ಫಸ್ಟ್ ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳಿದಾಗ ನಾನು ಡಿಸೈಡ್ ಮಾಡಿದ್ದೆ, ಕೆಲಸ ಬೇಡ, ನಾನು ಯೂಟ್ಯೂಬಲ್ಲೇ ಸ್ವಲ್ಪ ಕಷ್ಟಪಡೋಣ, ಸೊ ಅದರಲ್ಲೇ ಏನಾದರೂ ಗ್ರೋ ಕಾಣ್ತೀನ ಅಂತ ಹೇಳಿ ನೋಡೋಣ ಅಂತೇಳಿ ಡಿಸೈಡ್ ಮಾಡಿ ನಾನು ಅವ್ರಿಗೆ ರಿಸೈನ್ ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ಅವರೇ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ನೀವು ಮಾಡಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನು ಕಂಟಿನ್ಯೂ ಮಾಡಿದ್ದೆ. ಬಟ್ ಸಡನ್ನಾಗಿ ಆ ಮನುಷ್ಯ ಈ ಥರ ಮಾಡ್ತಾರೆ ಅಂತ ಹೇಳಿ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಬಟ್ ಆಗಿರೋದೆಲ್ಲ ಒಳ್ಳೇದಕ್ಕೆ ಅಂತಲೇ ನಾನು ಅಂದ್ಕೊಳ್ತಾ ಇದ್ದೀನಿ, ಒಳ್ಳೆಯದೇ ಆಗತ್ತೆ ಕೂಡ. ಇನ್ನು ನಾನು ಕೃಷ್ಣನ ಸ್ಕೂಲ್ಗೆ ಬಿಟ್ಟು ಬರೋಷ್ಟರಲ್ಲಿ ಪವರ್ ಕೂಡ ಬಂದಿತ್ತು. ಸೊ ನರೇಶ್ಗೆ ನಾನಿಲ್ಲಿ ರೆಡಿ ಮಾಡಿಕೊಟ್ಟಿರೋಂತಹ ಡಿಟಾಕ್ಸ್ ಡ್ರಿಂಕ್ನು ಕೂಡ ನಾನು ಮಿಕ್ಸಿಗೆ ಹಾಕಿ ಸೋದಿಸಿ ಕೊಡ್ತಾಯಿದ್ದೀನಿ. ಈ ಥರ ಡ್ರಿಂಕ್ಸ್ನೆಲ್ಲ ಕುಡಿಯೋದು ನಮ್ಮ ಹಸ್ಬೆಂಡೇ, ತುಂಬ ಅವ್ರಿಗೆ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ. ಹಾಗಂತ ನನಗಿಲ್ಲ ಅಂತ ಅಲ್ಲ, ಬಟ್ ನಾನು ಈ ಥರ ಡ್ರಿಂಕ್ ಎಲ್ಲ ಮಾಡಿಕೊಂಡು ಸ್ಮೂತೀಸ್ ಎಲ್ಲ ಮಾಡ್ಕೊಂಡು ಕುಡಿಯೋದು ತುಂಬಾ ಕಡಿಮೆ. ನಾನು ಹೊರಗಡೆ ಫುಡ್ ತಿನ್ನೋದಿಲ್ಲ, ಮನೆಯಲ್ಲಿರುವಂತಹ ಫುಡ್ಡನ್ನೇ ತೊಗೊಳ್ತೀನಿ. ಮತ್ತು ಆದಷ್ಟು ಶುಗರು ಮತ್ತು ಸಾಲ್ಟನ್ನ ಕಮ್ಮಿ ಮಾಡ್ತೀನಿ. ಅಷ್ಟು ಬಿಟ್ಟರೆ ಬೇರೆ ಏನು ಸ್ಪೆಷಲ್ಲಾಗಿ ಮಾಡಲಿಕ್ಕೆ ಹೋಗಲ್ಲ. ನೋಡೋಣ, ಇನ್ನು ಮುಂದೆ ಟೈಮ್ ಸಿಗುತ್ತೆ, ಈಗ ಮನೆಯಲ್ಲೇ ಇರ್ತೀನಲ್ವ, ಸೊ ಹಾಗಾಗಿ ನಾನು ಕೂಡ ಸ್ವಲ್ಪ ಡಯೆಟ್ ಕೂಡ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಮಧ್ಯಾಹ್ನದ ಲಂಚ್ಗೆ ನಾಟಿ ಸ್ಟೈಲಲ್ಲಿ ಅಲಸಂದೆ ಕಾಳು ಹುಳಿ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ರೆಸಿಪಿನೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ನಾನು ಈ ಸಾಂಬಾರಿಗೆ ಅಂತಲೇ ಮೊದಲೇ ಕಾಳನ್ನು ನೆನೆಸಿ ಮೊಳಕೆ ಕಟ್ಟಿದ್ದೆ. ಬಟ್ ಯಾಕೋ ಅಷ್ಟಾಗಿ ಚೆನ್ನಾಗಿ ಬಂದಿರಲಿಲ್ಲ ಮೊಳಕೆ ಕಾಳು. ಬಟ್ ಪರವಾಗಿಲ್ಲ. ನಾನು ಇಲ್ಲಿ ಮಸಾಲೆಗೆ ಅಂಥೇಳಿ ಮಿಕ್ಸಿ ಜಾರ್ಗೆ 1 ಸ್ಪೂನ್ ಸೋಂಪು, ಚಿಕ್ಕದಾದ ಒಂದು ಚಕ್ಕೆ, ಒಂದು ಲವಂಗನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಶುಂಠಿ, ಬೆಳ್ಳುಳ್ಳಿ, ಚಿಕ್ಕದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ, ಟೊಮೊಟೊನ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿ ಮತ್ತು ಸ್ವಲ್ಪ ತೆಂಗಿನಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ 2 ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಸ್ಮೂತಾಗಿ ಪೇಸ್ಟ್ ಆಗೋ ಥರ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸಾಂಬಾರಿಗೆ 2 ಬದನೆಕಾಯಿ, ಒಂದು ಚಿಕ್ಕ ಆಲೂಗಡ್ಡೆನೂ ಕೂಡ ಸಿಪ್ಪೆ ತೆಗೆದು ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನೀವು ಬೇರೆ ಯಾವುದೇ ರೀತಿಯ ತರಕಾರಿನ ಸೇರಿಸ್ಕೊಳ್ಬೋದು, ಲೈಕ್ ಬೀನ್ಸು, ನುಗ್ಗೆಕಾಯಿ, ಆ ಥರ ತರಕಾರಿಗಳನ್ನ ಸೇರಿಸ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ನಾನು ಕಾಳು ಮತ್ತು ಮಸಾಲೆನ ಸೇರಿಸಿದಂಥ ವೀಡಿಯೋ ರೆಕಾರ್ಡ್ ಆಗಿಲ್ಲ, ಸೊ ಅದಕ್ಕೆ ಅಪಾಲಜೀಸ್ ಇರಲಿ. ನಾನು ಅದನ್ನು ಹಾಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲಿಗೆ ಒಂದು ಕುಕ್ಕರ್ಗೆ ನಾನು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಕರಿಬೇವನ್ನ ಹಾಕಿ ಮೊಳಕೆ ಕಟ್ಟಿರೋ ಕಾಳನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಆಲೂಗಡ್ಡೆ, ಬದನೆಕಾಯಿನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ನಾನು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಆ ಮಸಾಲೆ ಎಣ್ಣೆನ ಬಿಟ್ಕೊಳ್ಳೋಷ್ಟು ಫ್ರೈ ಮಾಡಿದ್ರೆ ಸಾಕು.
ಈಗ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನನಗೆ ಕಲ್ಲುಪ್ಪು ಸ್ಪೂನಲ್ಲಿ ಹಾಕಿದ್ರೆ ಅಳತೆ ಸಿಗಲ್ಲ, ಹಾಗಾಗಿ ಕೈಯಲ್ಲೇ ಹಾಕ್ಕೊಳ್ತಾ ಇದ್ದೀನಿ. Please don't mind. ಈಗ ಉಪ್ಪನ್ನು ಸೇರಿಸಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸಹ ಸೇರಿಸ್ಕೊಳ್ಬೇಕು. ನಾನು ಇಲ್ಲಿ ಮುದ್ದೆಗೆ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕುದಿ ಬಂದ ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಹಾಗೆ ನಾನು ಬಟ್ಟೆನೂ ಕೂಡ ಒಣಗಾಕಿದ್ದೆ, ಮಳೆ ಬರೋ ಥರ ಆಗಿತ್ತು, ಹಾಗಾಗಿ ಬಟ್ಟೆನೂ ಸಹ ಎತ್ಕೊಳ್ತಾ ಇದ್ದೀನಿ. ಮಿಷಿನ್ಗೆ ಹಾಕಿರೋದ್ರಿಂದ ಆಲ್ರೆಡಿ 75% ಡ್ರೈ ಆಗಿರುತ್ತೆ, ಇನ್ನು ಗಾಳಿಗೆ ಬಟ್ಟೆ ಕೂಡ ಒಣಗೋಗಿರುತ್ತೆ. ಇನ್ನು ಬಟ್ಟೆನ ಎತ್ಕೊಳ್ಳೋ ಅಷ್ಟರಲ್ಲಿ ವಿಜಿಲ್ ಕೂಡ ಬಂತು. 2 ವಿಜಿಲ್ ಬಂದರೆ ಸಾಕು. ನಾನೀಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಪರ್ಫೆಕ್ಟಾಗಿ ಸಾಂಬಾರು ಕೂಡ ಆಗಿದೆ. ತುಂಬಾ ಟೇಸ್ಟಿಯಾಗಿತ್ತು ಸಾಂಬಾರು. ಮನೆಯೆಲ್ಲ ಗಮ್ ಅಂತ ಹೇಳಿ ಸ್ಮೆಲ್ ಬರ್ತಿತ್ತು. ಸೊ ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ಇನ್ನು ಕ್ರಿಶಾ ಸ್ಕೂಲ್ ಬಿಡೋ ಟೈಮ್ ಕೂಡ ಆಯಿತು. ಸೊ ಅವಳನ್ನ ಕರ್ಕೊಂಡು ಬರೋಣ ಅಂತ ಹೊರಟೆ. ಪೇರೆಂಟ್ಸ್ ನೋಡಿ ಇನ್ನೂ ಟೈಮ್ ಇರುವಾಗಲೇ ಗೇಟ್ ಹತ್ರ ಬಂದಿರ್ತಾರೆ. ನಾವು ಓದುವಾಗ ನಾವೇ ಹೋಗ್ತಿದ್ವಿ, ನಾವೇ ಬರ್ತಿದ್ವಿ. ಅಫ್ಕೋರ್ಸ್ ಆವಾಗಿನ ಕಾಲ ಬೇರೆ ಥರನೇ ಇತ್ತು, ಇವಾಗಿನ ಕಾಲ ಬೇರೆ ಥರನೇ ಇದೆ. ಇನ್ನು ಕ್ರಿಶಾ ಮನೆಗೆ ಬಂದಮೇಲೆ ಆದಷ್ಟು ಅವಳ ಕೆಲಸ ಅವಳೇ ಮಾಡ್ಕೊಳ್ತಾಳೆ ನೋಡಿ. ಇದು ನಾವು ಮೊದಲು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿರೋದು. ದೊಡ್ಡವ್ರು ಅಷ್ಟಿಲ್ಲದೆ ಹೇಳಿಲ್ಲ, ಮನೆಯೇ ಮೊದಲ ಪಾಠಶಾಲೆ, ತಂದೆ ತಾಯಿಯೇ ಮೊದಲ ಗುರು ಅಂತೇಳಿ. ನಾವು ಚಿಕ್ಕದ್ರಿಂದ ಏನು ಅಭ್ಯಾಸ ಮಾಡ್ತೀವೋ ಅದೇ ದೊಡ್ಡವರಾದ ಮೇಲೂ ಕೂಡ ಬರೋದು. ಹಾಗಂತ ಅವಳು ಡೈಲಿ ಹಿಂಗೆ ಮಾಡ್ತಾಳೆ ಅಂತ ನಾನು ಹೇಳೋದಿಲ್ಲ. ಅವಳು ಮಾಡಲಿಲ್ಲ ಅಂತಂದರೆ ನಾನು ಹೇಳಿ ಮಾಡಿಸ್ತೀನಿ. ಅವಳ ಮನಸ್ಸಿಗೆ ಮತ್ತು ಅವಳ ಮೈಂಡಿಗೆ ಬರೋವರೆಗೂ ಕೂಡ ನಾನೊಂದು 1000 ಸರಿ ಬೇಕಾದರೂ ಹೇಳೋಕ್ಕೆ ರೆಡಿ ಇರ್ತೀನಿ. ಇನ್ನು ಅವಳು ಫ್ರೆಶ್ ಅಪ್ ಆಗಿ ಬಂದು ಊಟಕ್ಕೆ ಕೂತ್ಕೊಳ್ತಿದ್ದಾಳೆ. ಅವಳೇ ಸಹ ಊಟನೂ ಮಾಡ್ತಾಳೆ. ಅವಳು ಮುದ್ದೆನ ಇಷ್ಟಪಟ್ಟು ತಿಂತಾಳೆ. ನಾವು ಅವಳಿಗೆ 1 ಇಯರ್ ಇರುವಾಗಲಿಂದನೇ ಅವಳಿಗೆ ಮುದ್ದೆನ ಅಭ್ಯಾಸ ಮಾಡಿದ್ದೀವಿ. ಹಾಗಾಗಿ ಊಟ ಮಾಡೋದ್ರಲ್ಲಿ ವಿಷಯದಲ್ಲಿ ನನಗೆ ಯಾವುದೇ ರೀತಿ ಅವಳು ತೊಂದರೆನ ಕೊಡೋದಿಲ್ಲ. ನಾವು ಅವಳಿಗೆ ರಿಚ್ ಫುಡ್ನ ಕೊಡೋಕ್ಕಾಗಲಿಲ್ಲ ಅಂತಂದರೂ ನಮ್ಮ ಕೈಲಿ ಆದಷ್ಟು ಆಗುವಂಥ ಒಳ್ಳೆ ಪ್ರೋಟೀನ್ ಫುಡ್ಡನ್ನೇ ಕೊಡೋಕ್ಕೆ ಟ್ರೈ ಮಾಡ್ತೀವಿ. ರಾಗಿಗಿಂತ ಒಳ್ಳೆ ಪ್ರೋಟೀನ್ ಫುಡ್ ಇನ್ಯಾವುದೂ ಇಲ್ಲ ಅಂತಲೂ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಬಿಲೀವ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ. ಯಾಕಂದರೆ ನನಗೂ ಕೂಡ ಮುಂದೆ ವಿಡಿಯೋ ಮಾಡಲಿಕ್ಕೆ ಒಂದು ಎಂಕರೇಜ್ಮೆಂಟ್ ಸಿಗುತ್ತೆ. ಸೊ ಮಾಡ್ತೀರಲ್ಲ, thank you. ಒಂದು ನಿಮಿಷ, ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.